ನಮಸ್ಕಾರ, ಲೋಕ ಅಖಾಡ ಚುನಾವಣಾ ಚರ್ಚೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯದಲ್ಲಿ ಎರಡನೇ ಹಂತದಲ್ಲಿ ಮತದಾನ ನಡೆಯುವ ಒಂದು ಲೋಕಸಭಾ ಕ್ಷೇತ್ರ ಅಂತಂದ್ರೆ ಅದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ. ನಾಲ್ಕು ಬಾರಿ ಗೆಲುವನ್ನ ಸಾಧಿಸಿ ಐದನೇ ಬಾರಿ ಗೆಲ್ಬೇಕು ಅಂತ ಹೊರಟಿರೋ ಬಿಜೆಪಿಯ ಪಿ ಸಿ ಗದ್ದಿಗೌಡರ್ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧೆಗಿಳಿದಿರೋದು ಯುವ ನಾಯಕಿ ಹಾಗೇನೆ ಹಾಲಿ ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರು. ಇವರಿಬ್ಬರ ಕದನದಲ್ಲಿ ಗೆಲುವು ಯಾರಿಗೆ ಸಿಗತ್ತೆ? ಈ ಕ್ಷೇತ್ರದಲ್ಲಿ ಚುನಾವಣಾ ವಿಚಾರಗಳು ಯಾವುದು? ಹಿಂದುತ್ವದ ಅಲೆ ಇದೆಯಾ? ನರೇಂದ್ರ ಮೋದಿ ಅವರ ಅಲೆ ಇದೆಯಾ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಇಲ್ಲಿ ಕೆಲಸ ಮಾಡತ್ತಾ? ಹಾಗೇನೆ ಒಳಪೆಟ್ಟಿನ ಏನಾದ್ರೂ ಭೀತಿ ಎರಡು ಪಕ್ಷಗಳಿಗೆ ಇದೆಯಾ? ಈ ಎಲ್ಲ ವಿಚಾರಗಳನ್ನ ವಿಸ್ತೃತವಾಗಿ ನಮ್ಮ ಜೊತೆ ಇವತ್ತು ಮಾತನಾಡೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ಆನಂದ್ ಅವರು ಸೇರ್ಕೊಳ್ತಾ ಇದ್ದಾರೆ. ನಮಸ್ಕಾರ ಆನಂದ್ ಅವರೇ, ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ, ಹೇಳಿ.
ಆನಂದ್ ಅವರೇ, ನಾಲ್ಕು ಬಾರಿ ಗೆದ್ದಿದ್ದಾರೆ ಪಿ ಸಿ ಗದ್ದಿಗೌಡರು, ಎರಡ್ ಸಾವಿರದ ನಾಲ್ಕು, ಒಂಬತ್ತು, ಹಾಗೇನೆ ಹದ್ನಾಲ್ಕು, ಹತ್ತೊಂಬತ್ತು. ಐದನೇ ಬಾರಿ ಗೆಲುವಿನ ನಿರೀಕ್ಷೆ ಅವ್ರಿಗಿದೆ. ಹಿರಿಯರು ಈ ಸಾರಿ ಟಿಕೆಟ್ ಸಿಗೋದಿಲ್ಲ ಅನ್ನೋ ನಿರೀಕ್ಷೆ ಇತ್ತು, ಆದ್ರೂ ಕೂಡ ಬಿಜೆಪಿ ಹೈಕಮಾಂಡ್ ಅವ್ರಿಗೆ ಮಣೆ ಹಾಕಿದೆ. ಹೇಗಿದೆ ಫೈಟು, ಪ್ರಚಾರ ಹೇಗ್ ನಡೀತಾ ಇದೆ?
ಹೌದು, ಏನಂದ್ರೆ ಈ ಕಳೆದ ನಾಲ್ಕು ಅವಧಿಯಲ್ಲಿ ಇಲ್ಲಿನ ಸಂಸದರಾಗಿದ್ದ ಪಿ ಸಿ ಗದ್ದಿಗೌಡರ್ ಏನೋ ಒಂದು ಆಯ್ಕೆಯಾಗಿದ್ದಾರೆ. ಅವರು ಪ್ರತಿ ಸಲ ಆಯ್ಕೆ ಆಗ್ಬೇಕಂದ್ರೆ ಒಂದು ವಿಶೇಷ ಏನಂದ್ರೆ ಒಂದೊಂದು ಹವಾದಲ್ಲಿ ಆಯ್ಕೆಯಾಗಿದ್ದಾರೆ. ಯಡಿಯೂರಪ್ಪ ಅವರ ಹವಾದಲ್ಲಿ, ಮೋದಿ ಅವರ ಹವಾದಲ್ಲಿ ಮತ್ತು ಬಿಜೆಪಿಯ ಹಿಂದುತ್ವ ಹವಾದಲ್ಲಿ ಅವರು ಆಯ್ಕೆಯಾಗಿದ್ದಾರೆ. ಈ ಸಲ ಅವರು ನಾಲ್ಕನೇ ಬಾರಿ ಮತ್ತೆ ಸ್ಪರ್ಧೆ ಮಾಡಿದ್ದಾರೆ, ಐದನೇ ಬಾರಿ ಗೆಲ್ಲುವಂತ ಉತ್ಸಾಹದಲ್ಲಿ ಇದ್ದಾರೆ. ಆದ್ರೆ ನಮ್ಮ ಏನು ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬಿಜೆಪಿ ಈಗ ಭದ್ರಕೋಟೆ ಆಗಿದೆ. ಆ ಭದ್ರಕೋಟೆಯನ್ನು ಛಿದ್ರ ಮಾಡಲು ಕಾಂಗ್ರೆಸ್ ತಂತ್ರ ಮಾಡ್ತದೆ. ಯಾ ಯಾವ ರೀತಿ ತಂತ್ರ ಅಂದ್ರೆ, ಈಗ ಶಿವಾನಂದ ಏನು ಸಚಿವರಾದಾರ ಶಿವಾನಂದ ಪಾಟೀಲ್ ಅವರು, ಅವ್ರ ಪುತ್ರಿಗೆ ಏನೋ ಒಂದು ಸ್ಪರ್ಧೆಗೆ ಕಣಕ್ಕಿಳಿಸಿದ್ದಾರೆ. ಮತ್ತೆ ಅವ್ರದ್ದು ಈಗ ಲಿಂಗಾಯತ ಒಂದು ಕಮ್ಯುನಿಟಿ, ಅಂದ್ರೆ ಪಂಚಮಸಾಲಿ ಪ್ರಮುಖ ಅವರು ಕಮ್ಯುನಿಟಿ. ಈಗ ಪಿ ಸಿ ಗದ್ದಿಗೌಡರು ಬಿಜೆಪಿ ಅವರು ಲಿಂಗಾಯತ, ಅಂದ್ರೆ ಅವರು ಗಾಣಿಗ ಸಮುದಾಯದವರು. ಗಾಣಿಗ ಸಮುದಾಯದವರು ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಅಥವಾ ಮತದಾರರು ಇಲ್ಲಿದ್ದಾರೆ. ಅವರು ನಿರ್ಣಾಯಕ ಅಲ್ಲದಿದ್ದರೂ ಸಹ ಅವರು ಪ್ರಮುಖವಾಗಿ ಪ್ರಬಲ ಆಗಿ ಇದ್ದರು. ಈ ನೆಲೆಯಲ್ಲಿ ಆ ಗಾಣಿಗರವರ ಸಮುದಾಯ ಮೂಲಕ ಇವರು ಕಳೆದ ನಾಲ್ಕು ಬಾರಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಪ್ರಧಾನಮಂತ್ರಿ ಮೋದಿಯವರ ಹವಾ ಮತ್ತು ಹಿಂದುತ್ವದಲ್ಲಿ ಆಯ್ಕೆಯಾಗಿದ್ದಾರೆ. ಈ ಬಾರಿಯೂ ಸಹ ಅದೇ ಹವಾದಲ್ಲಿ ಅವರು ಹೋಗ್ತಾ ಇದ್ದಾರೆ. ಆದ್ರೆ ಈ ಬಾರಿ ಕಾಂಗ್ರೆಸ್ ಅವರು ಆ ಏನು ಈ ಭದ್ರಕೋಟೆಯನ್ನು ಛಿದ್ರ ಮಾಡಲು ಯತ್ನ ಮಾತ್ರ ಮಾಡಿದ್ದು ಸತ್ಯ. ಇದು ಬಿಜೆಪಿಯವರಿಗೂ ಸಹ ಒಂದು ಅಳಕಾಗಿದೆ. ಯಾಕೆಂದ್ರೆ ಈ ಕಳೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ಇತ್ತು. ಈ ನಮ್ಮ ಏನು ರಾಜ್ಯದಲ್ಲಿ ಐದು ಜನ ಶಾಸಕರಿದ್ರು, ಇಬ್ರು ಸಚಿವರಿದ್ರು. ಈ ಬಾರಿ ಏನು ಬಿಜೆಪಿಯವರು ಇಬ್ರು ಶಾಸಕರಿದ್ದಾರೆ ಮತ್ತು ಕಾಂಗ್ರೆಸ್ ಅವರು ಐದು ಜನ ಆಗಿದ್ದಾರೆ.
ಹಾ,
ಒಟ್ಟು ಬಾಗಲಕೋಟೆ ಮತಕ್ಷೇತ್ರ ಲೋಕಸಭಾ ಮತಕ್ಷೇತ್ರ ಅಂದ್ರೆ ಒಟ್ಟು ಎಂಟು ಮತಕ್ಷೇತ್ರ ಬರ್ತಾ ಇದ್ವಿ.
ಹೌದು.
ಇದರಲ್ಲಿ ಏಳು ಮತಕ್ಷೇತ್ರ ಬಾಗಲಕೋಟೆ ಜಿಲ್ಲೆಯ ಸಂಬಂಧಪಡುತ್ತದೆ. ಇನ್ನು ಒಂದು ನರಗುಂದ ಮತಕ್ಷೇತ್ರ ಅಂತ, ಆ ನರಗುಂದ ಮತಕ್ಷೇತ್ರ ಗದಗ ಜಿಲ್ಲೆಗೆ ಬರ್ತದೆ. ಹೀಗಾಗಿ ಗದಗ ಜಿಲ್ಲೆಯಲ್ಲಿ ಇರುವಂತ ಶಾಸಕರು ಅವರು ಬಿಜೆಪಿ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಏಳು ಮತಕ್ಷೇತ್ರದಲ್ಲಿ ಐದು ಮತಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ ಶಾಸಕರಿದ್ದಾರೆ. ಅದರಲ್ಲಿ ಮತ್ತೆ ಮುಧೋಳ ಮತಕ್ಷೇತ್ರದಲ್ಲಿ ಏನು ಆರ್ ಬಿ ತಿಮ್ಮಾಪುರ ಇದ್ದಾರೆ, ಅವರು ಅಬಕಾರಿ ಸಚಿವರಿದ್ದಾರೆ. ಈಗ ಎರಡು ಮತಕ್ಷೇತ್ರದಲ್ಲಿ ಮಾತ್ರ ಏನು ಜಮಖಂಡಿ ಮತ್ತು ತೇರದಾಳ ಮತಕ್ಷೇತ್ರದಲ್ಲಿ ಇಬ್ಬರು ಮಾತ್ರ ಬಿಜೆಪಿ ಒಂದು ಶಾಸಕರಿದ್ದಾರೆ. ಹೀಗಾಗಿ ಈ ಈ ಬಾರಿ ಏನು ಒಂದು ಮುಖ್ಯಮಂತ್ರಿ ಅವರು ಡಿ ಕೆ she ಅವರು ಏನೋ ಒಂದು ಪ್ಲಾನ್ ಮಾಡಿದಲ್ಲ, ಅಂದ್ರೆ ಈ ತಮ್ಮ ಸಚಿವರಿಗೆ ಪುತ್ರಿಯರಿಗೆ ಕೊಟ್ಟು ಅವ್ರ ಮೂಲಕ ಮತ್ತು ಕಾಂಗ್ರೆಸ್ ಶಾಸಕ ಮೂಲಕ ಸತಾಯ ಗತಾಯ ಏನಾದರೂ ಮಾಡಿ ಏನು ಈ ಬಾರಿ ಜಯಗಳಿಸುವಂತ ಏನೋ ಒಂದು ತಂತ್ರ ಮಾಡಿದ್ದಾರೆ.
ಹ್ಮ್
ಈ ಹಿನ್ನೆಲೆ ರಾಜ್ಯದಲ್ಲಿ ಸುಮಾರು ಎಂಟಕ್ಕೂ ಹೆಚ್ಚು ಅದು ಎಂಟಕ್ಕೂ ಹೆಚ್ಚು ಪುತ್ರ ಅವರ ಸಚಿವರ ಮಕ್ಕಳೆಲ್ಲ ಕೊಟ್ಟಾರಂತ ಒಂದು ಮಾತಿದೆ.
ಓಕೆ ಹ್ಮ್
ಈಗ ಈ ಸಲ ಅವರು ಗೆಲ್ಲುವಂತ ತಂತ್ರ ಮಾಡ್ತಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತದೆ ಕಾಯ್ ನೋಡಬೇಕಾಗಿದೆ.
ಓಕೆ, ಇನ್ನು ಬಾಗಲಕೋಟೆ ಅಂತ ಬಂದ್ರೆ ಮುರುಗೇಶ್ ನಿರಾಣಿ ಅವರ ಹೆಸರು ಬರುತ್ತೆ. ನೀವು ಹೇಳಿದಾಗೆ ಒಂದು ಪಂಚಮಸಾಲಿ ಹೋರಾಟ ಕೂಡ ಈ ಬಾರಿ ಚುನಾವಣೆಯಲ್ಲಿ ಒಂದು ಪರಿಣಾಮ ಬೀರೋ ಸಾಧ್ಯತೆ ಇದೆ. ಪಂಚಮಸಾಲಿ ಹೋರಾಟ ಎಷ್ಟು ಮಟ್ಟಿಗೆ ಚುನಾವಣೆ ಮೇಲೆ ಪರಿಣಾಮ ಬೀರಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಲಿಂಗಾಯತ ಫ್ಯಾಕ್ಟರ್ ಅಲ್ಲಿ ಯಾವ ತರ ಇದೆ ಅಂದ್ರೆ, ಅಲ್ಲಿನ ಒಳಪಂಗಡಗಳು ಬಹಳ ಮಟ್ಟಿಗೆ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ತಮ್ಮ ಸಮುದಾಯದವರು ನಿಂತ್ರೆ ಅಂತ ಅಂದ್ರೆ ಲಿಂಗಾಯತರಲ್ಲೂ ಆ ಒಳ ಸಮುದಾಯದವರು. ಈ ಬಾರಿ ಅದ್ ಯಾವ ತರ ಪರಿಣಾಮ ಬೀರ್ಬೋದು ಅಂತ ಅನ್ಸುತ್ತೆ ಆನಂದ್ ಅವರೇ ತಮ್ಗೆ?
ಈ ಬಾರಿಯೂ ಏನು ಈ ಪಂಚಮಶಾಲಿ ಒಳ ಮೀಸಲಲ್ಲಿ ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ. ಈಗ ಜವಳಿ ಸಚಿವರು ಶಿವಾನಂದ ಪಾಟೀಲ್ ಅವರು ಪಂಚಮಶಾಲಿ, ಈಗ ಬಿಜೆಪಿ ಯತ್ನಾಳ್ ಅವರು ಅವರು ಪಂಚಮಶಾಲಿ, ಈಗ ಹುನಗುಂದ ಮತಕ್ಷೇತ್ರ ಶಾಸಕರು ಆ ಏನು ವಿಜಯಾನಂದ ಕಾಶಪ್ಪನ ಅವರು ಪಂಚಮಶಾಲಿ. ಹುನಗುಂದ ಮತಕ್ಷೇತ್ರ ಶಾಸಕರು ವಿಜಯಾನಂದ ಕಾಶಪ್ಪನವರು ಏನು ಈ ಮೀಸಲಾತಿ ಸಂಬಂಧಪಟ್ಟಂಗ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರು. ಅವರು ಏನು ಬಿಜೆಪಿ ಅಧಿಕಾರದಲ್ಲಿ ಈ ಪಂಚಮಶಾಲಿ ಸಿರಿಗನ್ನಡದಲ್ಲಿ ಸುಮಾರು ಒಂದು ಏಳು ಮೀಟರ್ ಕಿಲೋಮೀಟರ್ಗೂ ಅಧಿಕ ರಾಜ್ಯಾದ್ಯಂತ ಸಂಚಾರ ಮಾಡಿ ಮೀಸಲಾತಿಗಾಗಿ ಒಂದು ಹೋರಾಟ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಈಗ ಬಿಜೆಪಿಯಲ್ಲಿ ಇದೆ, ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಆದ್ರೆ ಆ ಮೀಸಲಾತಿ ಸಂಬಂಧಪಟ್ಟಂಗ ಎರಡು ಕಡೆನೂ ವಾದ ವಿವಾದ ಇದೇ ಇದೆ. ಆದ್ರೆ ಅಷ್ಟೊಂದು ಈ ಚುನಾವಣೆಯಲ್ಲಿ ಪರಿಣಾಮ ಬೀರಬಲ್ ಬೀರಲ್ಲ ಅಂತ ಒಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ.
ಓಕೆ ಓಕೆ ಆನಂದ್ ಅವರೇ, ನಿಮ್ ಪ್ರಕಾರವಾಗಿ ಎರಡೂ ಪಕ್ಷದ ಅಭ್ಯರ್ಥಿಗಳು ಅಂತ ತಗೊಂಡ್ರೆ ಪ್ಲಸ್ ಅಂಡ್ ಮೈನಸ್ ಅಂತ ಬಂದ್ರೆ, ಮೊದಲು ನಾವು ಬಿಜೆಪಿಯ ಪಿ ಸಿ ಗದ್ದಿಗೌಡರ ಬಗ್ಗೆ ಮಾತಾಡೋದಾದ್ರೆ ಅವರ ಪ್ಲಸ್ ಏನು, ಅವರ ಮೈನಸ್ ಏನು ಚುನಾವಣೆಯಲ್ಲಿ?
ಪಿ ಪಿ ಸಿ ಗದ್ದಿಗೌಡರು ಪ್ಲಸ್ ಅಂದ್ರೆ ಮೊದಲನೇದಾಗಿ ಅವರು ಮೋದಿಯವರ ಅವಧಿಯಲ್ಲಿ ಒಂದು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಇದು ರೋಡ್ ಹೈವೇ ಇರ್ಬೋದು, ಮತ್ತೆ ನೀರಾವರಿ ಸ ಇರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಮತ್ತು ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಕಳೆದ ಒಂದು ಹಲವು ವರ್ಷಗಳಿಂದ ಅದು ಕೆಲಸ ಮಾಡ್ತಾ ಇದೆ, ಅದು ಸಹ ಇರ್ಬೋದು. ಮತ್ತೆ ಈ ನೀರಾವರಿ ಯೋಜನೆ ಹಿಂಗೆ ಕೆಲವೊಂದು ಅವಧಿ ಯೋಜನೆಗಳು ಬಂದಿದ್ದಾವೆ. ಒಂದ್ ಸುಮಾರು ಐದ್ ಸಾವಿರ ಕೋಟಿ ಆರ್ ಸಾವಿರ ಕೋಟಿ ಈಗೆಲ್ಲ ಅಭಿವೃದ್ಧಿ ಮಾಡ್ತಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕೊಂದು ಅವರು ಕೆ ಪಿ ಡಿ ಸಹ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಅವರು ಈ ಅದ್ರ ಜೊತೆಗೆ ಅವ್ರಿಗೆ ಇನ್ನೊಂದು ಪ್ಲಸ್ ಅಂದ್ರೆ ಈ ಈ ಬಾರಿ ಮತ್ತೆ ಮೋದಿ ಹವಾ ಇರುವುದು. ಅದ್ರ ಜೊತೆಗೆ ಅವರು ಲಿಂಗಾಯತ ಗಾಣಿಗ ಸಮಾಜದವರು. ಲಿಂಗಾಯತ ಗಾಣಿಗ ಸಮಾಜದವರು ಲಿಂಗಾಯತ ಮುಖಂಡರು ಏನಂದ್ರೆ ಯಾವುದೇ ವ್ಯಕ್ತಿ ಇರ್ಲಿ ಏನೇ ಇರ್ಲಿ, ನಮ್ಮ ಜಾತಿ ಜನಾಂಗದವರು ಯಾವುದೇ ಪಕ್ಷ ಇರ್ಲಿ ಅದನ್ನು ಗೆಲ್ಲಿಸ್ಬೇಕು, ಅವರನ್ನು ಏನಾದ್ರು ಮಾಡಿ ಮುಂದಕ್ಕೆ ತರಿಸ್ಬೇಕು ಅನ್ನೋದು ಒಳಗೊಳಗೆ ಅವ್ರಿಗೆ ಎಲ್ಲ ಒಂದು ಏನು ತಂತ್ರ ಮಾಡ್ತಾ ಇರೋ ಒಂದು ಒಂದು ಕೇಳಿ ಬರ್ತಾ ಇದೆ. ಅದು ಕಳೆದ ಚುನಾವಣೆಯಲ್ಲಿ ಆಗ್ತಾ ಇದೆ ಮತ್ತು ಈ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ತಿತ್ತು. ಹೇಗೆ ಅಂದ್ರೆ ವಿಧಾನಸಭಾ ಚುನಾವಣೆ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಆ ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಜಮಖಂಡಿಯಲ್ಲಿ ಆನಂದ್ ನ್ಯಾಮಗೌಡರು ಅಂದ್ರೆ ಸಿದ್ದು ನ್ಯಾಮಗೌಡರು ಅವರ ಪುತ್ರ ಅವರು ಸ್ಪರ್ಧೆ ಮಾಡಿದ್ರು.
ಹಾ ಹೌದು.
ಅವರು ಬಿಜೆಪಿ, ಅವರು ಕಾಂಗ್ರೆಸ್. ಆದ್ರೆ ಇಲ್ಲಿ ನಮ್ಮ ಬಾಗಲಕೋಟೆಯವರು ಬಿಜೆಪಿ ಅವರು ಅವ್ರು ಅಲ್ಲಿ ಹೋಗಿ ಜಮಖಂಡಿಯಲ್ಲಿ ಕಾಂಗ್ರೆಸ್ ಮಾಡ್ತಿದ್ರು, ಇಲ್ಲಿ ಅವರು ಬಿಜೆಪಿ. ಹೀಗೆ ಸಿದ್ದು ನ್ಯಾಮಗೌಡ ಇದ್ದಾಗೂ ಸಹ ಅವರು ಒಮ್ಮೆ ಎರಡು ಸಲ ಎರಡು ಅವಧಿಯಲ್ಲಿ ಆದ್ರು ಒಮ್ಮೆ ಕೇಂದ್ರ ಮಿನಿಸ್ಟರ್ ಆದ್ರು. ಅವರು ಈ ಸಂಸದರಾಗಿದ್ದ ಸಂದರ್ಭದಾಗ ಈ ಬಿಜೆಪಿ ಮಾಡಿದವರು ಅವರಿದ್ದಾಗ ಕಾಂಗ್ರೆಸ್ ಮಾಡೋದು, ಆ ಕಾಂಗ್ರೆಸ್ ಇದ್ದವರು ಅವರು ಬಿಜೆಪಿ ಅಂತ ಬಿಜೆಪಿ ಮಾಡೋರು. ಈ ಬಾರಿ ಅದು ಅಷ್ಟೊಂದು ಇದು ಕಾಣ್ ಬರ್ತಾ ಇಲ್ಲ. ಮತ್ತೆ ಅದು ಇದೊಂದು ಅನುಕೂಲ ಆಗುವ ಸಾಧ್ಯತೆ ಇತ್ತು.
ಹ್ಮ್
ಈ ಬಾರಿ ಮತ್ತೆ ನಾಲ್ಕು ಸರಿ ಬರೇ ಗದ್ದಿಗೌಡರು ಇದ್ದಾರೆ.
ಆನಂದ್ ಅವರೇ, ಈಗ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಅತಿ ಚಿಕ್ಕ ವಯಸ್ಸು ಮತ್ತು ಸಚಿವರ ಪುತ್ರಿ, ಕುಟುಂಬ ರಾಜಕಾರಣ ಇದೆಲ್ಲ ಇದೆ. ಆದ್ರೂ ಕೂಡ ಅವರ ಪ್ಲಸ್ ಅಂಡ್ ಮೈನಸ್ ಅಂತ ನಾವು ಬರೋದಾದ್ರೆ ಕಾಂಗ್ರೆಸ್ ಅಭ್ಯರ್ಥಿಯ ಪ್ಲಸ್ ಅಂಡ್ ಮೈನಸ್ ಏನು ಅಂತ ಗುರುತಿಸ್ತೀರಿ ತಾವು?
ಕಾಂಗ್ರೆಸ್ ಅಭ್ಯರ್ಥಿ ಪ್ಲಸ್ ಅಂದ್ರೆ ಮೊದಲು ಅವರ ತಂದೆ ಇರುವುದು ಒಂದು ಏನು ಆನೆಬಲ, ಅವರು ಸಚಿವರು ಇರುವುದರಿಂದ ಅವ್ರಿಗೆ ಆನೆಬಲ ಒಂದೇದ್ದು. ಎರಡನೇದು ಅವರು ಪಂಚಮಸಾಲಿ ಸಮಾಜದವರು. ಪಂಚಮಸಾಲಿ ಸಮಾಜದವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಮತದಾರರಿದ್ದಾರೆ, ಅದೊಂದು ಅವ್ರಿಗೆ ಎರಡನೇದು ಪ್ಲಸ್. ಮೂರನೇದಾಗಿ ಅಂದ್ರೆ ಇನ್ನೂ ಹೆಂಗಿದ್ದಾರೆ, ಏನೋ ಒಂದು ಆ ಪಾರ್ಲಿಮೆಂಟ್ನಲ್ಲಿ ಹೋದಾಗ ಇವರು ನಮ್ಮ ಸಮಸ್ಯೆ ಬಗ್ಗೆ ಏನಾದರೂ ಕೂಗು ಅಥವಾ ಧ್ವನಿ ಅವರು ಎತ್ತಬಹುದು, ಆ ಹೀಗಾಗಿ ಅವ್ರಿಗೆ ಒಳ್ಳೆಯರಿದ್ದಾರೆ ಈ ಸಲ, ಆ ಥರ ಅವ್ರು ಮಾಡ್ಬೇಕು ಅನ್ನೋದು ಅವ್ರದ್ದು ಒಂದು. ಮತ್ತೆ ಇನ್ನೊಂದು ನಾಲ್ಕು ಬಾರಿ ಗದ್ದಿಗೌಡರು ಆಯ್ಕೆ ಇದ್ದಾರೆ. ಅವ್ರು ನಾಲ್ಕು ಬಾರಿ ಗದ್ದಿಗೌಡರು ಆಯ್ಕೆ ಆದ್ರ ನಂತರ ಒಂದೇ ಒಂದು ನಮ್ಮ ಬಾಗಲಕೋಟೆ ಪರವಾಗಿ ಅವರು ಸಂಸತ್ನಲ್ಲಿ ಒಂದೇ ಒಂದು ಧ್ವನಿ ಎತ್ತಿಲ್ಲ. ಹೀಗಾಗಿ ನಾಲ್ಕು ಬಾರಿ ಮಾಡಿದ್ರು ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಕಾಂಗ್ರೆಸ್ ಅವರು ಸಾಕಷ್ಟು ಆರೋಪ ಮಾಡ್ತಿದ್ದಾರೆ. ಎಲ್ಲ ನಡುವೆ ಅವ್ರಿಗೆಲ್ಲ ಇದು ಪ್ಲಸ್ ಆಗಿದೆ. ಅವ್ರಿಗೆ ಇನ್ನು ಮೈನಸ್ ಏನೋ ಅಂದ್ರೆ ಏನು ಬೇರೆ ಜಿಲ್ಲೆಯವರು, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲ, ಪಕ್ಕದ ಜಿಲ್ಲೆಯವರು, ವಿಜಯಪುರ ಜಿಲ್ಲೆದವರು ಮತ್ತೆ ಇನ್ನೂ ಹೆಂಗಿದ್ದಾರೆ, ಅವ್ರಿಗೆ ಕೊಡೋಕ್ಕಿಂತ ಬೇರೆದವ್ರು ಕೊಟ್ಟು ಅನುಕೂಲ ಆಗ್ತಿತ್ತು. ಅದ್ರ ಜೊತೆಗೆ ಅವ್ರು ಅದು ಮೈನಸ್. ಮತ್ತೆ ಏನು ಈ ಬಾರಿ ಅವರು ದುಡ್ಡಿನಿಂದ ಅಥವಾ ಏನೋ ಜಾತಿಯಿಂದ ಏನಾದರೂ ಒಂದು ಮಾಡ್ತಾರ ಅನ್ನೋದು ಅದು ಇದೆ. ಆ ರೀತಿ ಅವರು ಸ್ವಲ್ಪ ಅದು ಮೈನಸ್ ಆಗ್ಬೋದು. ಅದಕ್ಕಿಂತ ಪ್ರಮುಖವಾಗಿ ಅಂದ್ರೆ ಏನು ವೀಣಾ ಕಾಶಪ್ಪನವರು ಅಂತ ಅವರು ಸ್ಪರ್ಧೆ ಮಾಡ್ತಿದ್ರು.
ಓಕೆ ಹ್ಮ್
ಅವರು ಕಳೆದ ಐದು ವರ್ಷ ಸೋತ್, ಕಳೆದ ಚುನಾವಣೆ ಸೋತಿನಿಂದ ಅವರು ಸಂಘಟನೆ ಮಾಡ್ಕೊಂತ ಬಂದಿದ್ರು. ಆದ್ರೆ ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ಇವರು ಏನು ದಿಟನಾಗಿ ಇವರು ಟಿಕೆಟ್ ಕೊಡ್ಸ್ಕೊಂಡ್ ಬಂದಿದ್ದಾರೆ. ಅದೆಲ್ಲ ಜಾತಿ ಮತ್ತು ಹಣಬಲ ಅಂತ ಎಲ್ಲ ಕೇಳಿ ಬರ್ತಾ ಇದೆ. ಆ ಅದು ಒಂದು ಅವ್ರಿಗೆ ಮೈನಸ್ ಆಗ್ಬೋದು. ಇದೆಲ್ಲ ನಡುವೆ ಸಹ ಏನು ಈಗ ತಂತ್ರ ಪದತಂತ್ರಗಳ ರೂಪಿಸಿದಲ್ಲಿ ಶಿವಾನಂದ್ ಅವರು ಬಹಳಷ್ಟು ಒಂದು ಚಾಣಕ್ಯ ಅಂತ ಹೇಳ್ಬೋದು. ಅದು ಎಲ್ಲೋ ಒಂದು ಕಡೆ ಪ್ಲಸ್ ಆಗೋ ಸಾಧ್ಯತೆ ಇದೆ.
ಓಕೆ ಆನಂದ್ ಅವರೇ, ನೀವು ಪ್ರಸ್ತಾಪ ಮಾಡಿದ ಹಾಗೆ ಕಾಂಗ್ರೆಸ್ ನಲ್ಲಿ ಎಲ್ಲೂ ಕೂಡ ದೊಡ್ಡ ಮಟ್ಟಿನ ಬಂಡಾಯ ಕೇಳಿ ಬಂದಿಲ್ಲ, ಅದೊಂದು ಕೋಲಾರ ಒಂದು ಆಗಿದ್ದು ಹೊರತುಪಡಿಸಿದ್ರೆ. ಆದ್ರೆ ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರು ದೆಹಲಿಗೆ ಹೋಗಿ ಅತ್ತು ಕರೆದು ಒಂದ್ ಸಭೆ ಮಾಡಿ ಅವರ ಪತಿ ವಿಜಯಾನಂದ ಕಾಶಪ್ಪನವರು ಅವರು ಕೂಡ ಒಂದ್ ಸವಾಲನ್ನ ಹಾಕಿದ್ರು, ಹೇಗ್ ಗೆಲ್ಸ್ಕೊಂಡ್ ಬರ್ತೀರಾ ಅಂತ. ಅದೆಲ್ಲ ಸಾರ್ಟ್ ಔಟ್ ಆಗಿ ಎಲ್ರು ಒಟ್ಟಿಗೆ ಈಗ ಚುನಾವಣೆಗೆ ಹೋಗ್ತಾ ಇದಾರಾ ಅಥವಾ ಒಳಪೆಟ್ಟು ಅನ್ನೋದು ಕಾಂಗ್ರೆಸ್ಗೆ ಇವ್ರ ಕಡೆಯಿಂದ ಇದ್ದೇ ಇದೆಯಾ?
ಈಗ ಈ ಸದ್ಯ ಏನು ಈಗ ಬಹಿರಂಗವಾಗಿ ನೋಡ್ಬೇಕಂದ್ರೆ ಅವರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಆ ಏನು ವೀಣಾ ಕಾಶಪ್ಪನವ್ರು ಮಾತ್ರ ಒಂದು ಪ್ರಚಾರಕ್ಕೆ ಬರ್ತಾ ಇಲ್ಲ. ಅದು ಬಿಟ್ರೆ ಅವ್ರ ಪತಿ ಶಾಸಕ ಅವರು ವಿಜಯಾನಂದ ಕಾಶಪ್ಪನವರು ಅವರೆಲ್ಲ ಕಡೆ ಪ್ರಚಾರ ಮಾಡ್ತಿದ್ದಾರೆ. ಮತ್ತು ಬೇರೆ ಬೇರೆ ಈಗ ಬದಾಮಿ ಇರ್ಬೋದು, ಜಮಖಂಡಿ, ಇದು ಸಾರಿ ಇದು ಬಾಗಲಕೋಟೆ, ಬೀಳಗಿ, ಮುಧೋಳ, ಈ ಇವೇನೆಲ್ಲ ಶಾಸಕರು ಅವರು ಶಾಸಕರೆಲ್ಲ ಒಗ್ಗಟ್ಟಾಗಿ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದು ಉತ್ಸಾಹವಾಗಿ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ಈಗ ಶಿವಾನಂದ ಪಾಟೀಲ್ ಅವರು ಸಹ ಎಲ್ಲರಿಗೂ ಒಂದು ಏನು ಸಾಕಷ್ಟು ಅವರು ಹಿಂದೆ ಬಿದ್ದು ಕೆಲಸ ಮಾಡಲು ಮತ್ತು ಏನೇನು ಯಾವ ರೀತಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದೆಲ್ಲ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಹೀಗಾಗಿ ಅವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಅನಿಸ್ತಾ ಇದೆ.
ಓಕೆ, ಇನ್ನು ಬಾಗಲಕೋಟೆಯಲ್ಲಿ ಚುನಾವಣಾ ವಿಚಾರ ಯಾವುದು ಮತ್ತೆ ಈ ವಿಚಾರದ ಮೇಲೆ ಚುನಾವಣೆ? ಸಾಮಾನ್ಯವಾಗಿ ರಾಜ್ಯದಲ್ಲಿ ಒಂದ್ ಕಡೆ ಮೋದಿ ಅಲೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆಯಲ್ಲಿ karnataka ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅಂತಾರೆ. ಬಾಗಲಕೋಟೆಯಲ್ಲಿ ಏನ್ ವಿಚಾರ ಇದೆ ಚುನಾವಣಾ ವಿಚಾರ ಅಂತ ಜನ ಯಾವ್ದನ್ನ ಮಾತಾಡ್ಕೊಳ್ತಾರೆ?
ಚುನಾವಣೆ ವಿಚಾರ ಇಲ್ಲಿ ಪ್ರಮುಖವಾಗಿ ಅಂದ್ರೆ ಇಲ್ಲಿ ಮೋದಿನಂತ ದೊಡ್ಡ ಹವಾ ಇದೆ. ಯಾಕಂದ್ರೆ ಈಗ ಅವರು ನಾಲ್ಕು ಬಾರಿ ಆಯ್ಕೆಯಾಗಿದ್ದು ಹವಾದಲ್ಲಿ, ಇದು ಐದು ಸಲ ಬಂದ್ ಐದನೇ ಸಲ ಬಂದ್ರು ಇದನ್ನ ಹವಾ ಅಂತ ಆಗ್ಬೋದು. ಈ ನಿಟ್ಟಿನಲ್ಲಿ ಈಗ ಈ ಗ್ಯಾರಂಟಿ ಬಗ್ಗೆ ಈ ಸ್ಥಳೀಯ ಮಟ್ಟದಲ್ಲಿ ಬಂದಾಗ, ಅದು ವಿಧಾನಸಭೆ ಇರ್ಬೋದು, ಯಾವುದೇ ಜಡ್ ಪಿ ಯಾವುದೇ ಅಂತ ಬಂದಾಗ ಅವಾಗ ಈ ಐದು ಕಾಂಗ್ರೆಸ್ ಯೋಜನೆಗಳು ಗ್ಯಾರಂಟಿಗಳು ಕೈ ರಾಷ್ಟ್ರ ಮಟ್ಟದಲ್ಲಿ ಅಂತ ಬಂದಾಗ, ಅಂದ್ರೆ ಲೋಕಸಭೆಯಲ್ಲಿ ಅಂತ ಬಂದಾಗ ಇಲ್ಲಿ ಮೋದಿನೇ ಮಹತ್ವ ಆಗ್ತಿದ್ದಾನೆ. ಹೀಗಾಗಿ ಈ ಗ್ಯಾರಂಟಿ ಯೋಜನೆಗಳು ಅಷ್ಟೊಂದು ಕೈ ಎಳಕಿಲ್ಲ. ಆದ್ರೂ ಸಹ ನಮ್ಮ ಜಿಲ್ಲೆಯಲ್ಲಿ ಏನಂದ್ರೆ ಸುಮಾರು ಹದಿನೆಂಟು ಲಕ್ಷಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಅದರಲ್ಲಿ ಮತದಾರರಲ್ಲಿ ಒಂಬತ್ತು ಲಕ್ಷಕ್ಕಿಂತ ಹೆಚ್ಚು ಮತದಾರರು ಮಹಿಳೆಯರಿದ್ದಾರೆ. ಹೀಗಾಗಿ ಮಹಿಳೆಯರು ಏನಾದರೂ ಮನಸ್ಸು ಮಾಡಿ ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾಕಷ್ಟು ಅವರು ಅನುಕಂಪ ಹೊಂದಿದ್ದಾರೆ ಮತ್ತು ಅವರು ಸಾಕಷ್ಟು ಸಂತೈಸಿದ್ದಾರೆ, ಅಂದ್ರೆ ಸಂತೋಷ ಪಟ್ಟಿದ್ದಾರೆ. ಈ ಹಿನ್ನೆಲೆ ಆ ಗ್ಯಾರಂಟಿ ಯೋಜನೆಗಳಿಂದ ಏನಾದರೂ ಇವರು ಬದಲಾವಣೆ ಆದ್ರೆ ಸಾಧ್ಯ ಮಾತ್ರ ಕಾಂಗ್ರೆಸ್ ಸಾಕಷ್ಟು ಕೈ ಹಿಡಿಯುವ ಸಾಧ್ಯತೆ ಇದೆ.
ಓಕೆ, ಈ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ ಉಮೇದುವಾರಿಕೆ ಸಲ್ಲಿಸಿರುವ ಯಾರಾದ್ರೂ ಸ್ವಲ್ಪ ಮಟ್ಟಿಗೆ ಮತ ಬ್ಯಾಂಕ್ ಅನ್ನ ತಗೋಬೋದಾ? ಪ್ರಭಾವ ಬೀರುವಂತ ಅಭ್ಯರ್ಥಿಗಳು ಯಾರಾದ್ರೂ ಕಣದಲ್ಲಿ ಇದ್ದಾರಾ? ಹೇಗೆ ಆನಂದ್ ಅವ್ರೆ?
ಇಲ್ಲ, ಇಲ್ಲಿವರೆಗೂ ಒಟ್ಟು ಹದಿನೈದು ಜನ ಏನು ಕಣದಲ್ಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವು ಎರಡು ಪಕ್ಷಗಳು ಬಿಟ್ರೆ, ಬಿಜೆಪಿ ಕಾಂಗ್ರೆಸ್ ಬಿಟ್ಟರೆ ಉಳಿದವರೆಲ್ಲ ಪಕ್ಷೇತರಾಗಿದ್ದಾರೆ. ಬಿ ಎಸ್ ಪಿನೂ ಒಬ್ಬರು ಇದ್ದಾರೆ, ಅವರು ಅಷ್ಟೊಂದು ಏನು ಪ್ರಭಾವ ಇಲ್ಲ, ಯಾರೇ ಆದರೂ ಪ್ರಭಾವ ಬರಲ್ಲ, ಅವರೆಲ್ಲ ಠೇವಣಿ ಕಳ್ಕೊಳೋ ಸಾಧ್ಯತೆ ಸಹ ಹೆಚ್ಚಾಗಿ ಕಂಡು ಬರ್ತದೆ. ಆದರೆ ಆ ಮಟ್ಟಿಗೆ ಅಂತ ಬಾಗಲಕೋಟೆ ಲೋಕಸಭೆಯಲ್ಲಿ ಪ್ರಭಾವ ಬೀರುವಂತ ಅಭ್ಯರ್ಥಿಗಳು ಇಲ್ಲ. ಇವರ ಈ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮಾತ್ರ ತೀವ್ರ ಪೈಪೋಟಿ ಆಗಿದೆ.
ಓಕೆ, ಇನ್ನು ಈ ಕಾಂಗ್ರೆಸ್ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಅಂತ ನಾವು ತಗೊಂಡ್ರೆ ವಯಸ್ಸಿನಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಒಬ್ಬರು ತೀರಾ ಯುವತಿ, ಇನ್ನೊಬ್ರು ರಾಜಕೀಯ ನಿವೃತ್ತಿನ ಘೋಷಣೆ ಮಾಡು ಅಂತ ಅಂತಹ ವಯಸ್ಸಿನಲ್ಲಿ ಇರೋರು. ಈ ವಯಸ್ಸಿನ ಅಂತರ ಇದೆಯಲ್ಲ, ಇದು ಮತದಾರರ ಮೇಲೆ ಏನಾದ್ರೂ ಪರಿಣಾಮ ಬೀರ್ಬೋದಾ? ಯೂತ್ಸ್ ಮೇಲಾಗ್ಲಿ ಅಥವಾ ಹಿರಿಯ ಮತದಾರರ ಮೇಲಾಗ್ಲಿ ಈ ತರದ ಏನಾದ್ರೂ ಪರಿಣಾಮ ಬೀರೋ ಚಾನ್ಸಸ್ ಇದೆಯಾ? ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಈಗ ಈ ಈ ತರ ಪರಿಣಾಮ ಬರುವ ಚಾನ್ಸಸ್ ಫಿಫ್ಟಿ ಫಿಫ್ಟಿ ಇದೆ. ಯಾಕಂದ್ರೆ ಒಂದೆಡೆ ಈಗ ಗದ್ದಿಗೌಡರು ಸುಮಾರು ವಯಸ್ಸು ಎಪ್ಪತ್ತೆರಡು, ಇದು ಏನು ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ ಅವ್ರಿಗೆ ಈಗ ಮೂವತ್ತು ವರ್ಷ. ಹೀಗಾಗಿ ಈಗ ನಾಲ್ಕು ವರ್ಷ ಅವಧಿಯಲ್ಲಿ ಇವ್ರಿಗೆ ನೋಡಿದ್ವಿ ಮತ್ತು ವಯಸ್ಸಾಗಿದೆ, ಇವರು ಸಂಸತ್ನಲ್ಲಿ ನಮ್ಮ ಬಗ್ಗೆ ಏನೂ ಇಲ್ಲ, ಮಾಡ್ತಾ ಮಾತಾಡ್ತಿಲ್ಲ, ಯಾವುದೇ ಅಭಿವೃದ್ಧಿ ಮಾಡ್ತಿಲ್ಲ. ನಮಗೆ ಮೇಲೆ ಮೋದಿ ಬರ್ಲಿ, ಆದರೆ ಕೆಳಗೆ ಇವ್ರು ಯಂಗರ್ಸ್ ಇರ್ಲಿ ಅಂತ ಕೆಲವು ಜನ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಇದರ ನಡುವೆ ಸಹ ಇಲ್ಲೇನು ಈ ಹಿಂದೂ ಆ ಸಂಘಟನೆ ಸಾಕಷ್ಟು ಅದಾವ ಮತ್ತು ಬಿಜೆಪಿ ಸಾಕಷ್ಟು ಇಲ್ಲಿ ಜೋರಾಗಿದೆ. ಹೀಗಾಗಿ ಈ ಬಿಜೆಪಿ ಅವರು ಮೋದಿ ಅವರ ಮುಂದ ಮುಂದಾಳತ್ವದಲ್ಲಿ ತೆಗೆದುಕೊಂಡು ಹೋಗುವಾಗ ಈ ಯುವ ಜನ ಏನಿದೆಲ್ಲ ಇಲ್ಲಿ ಈ ಮಹಿಳಾ ಯುವ ಹೆಂಗಿದ್ರು ಸಹ ಮಹಿಳೆ ಬೇಡ, ಇನ್ನೂ ಯಾರಾದ್ರೂ ಪುರುಷ ಇದ್ರೆ ಇನ್ನೂ ನಮ್ಗೆ ಹೆಚ್ಚು ಅನುಕೂಲ ಆಗ್ತಿತ್ತು. ಮಹಿಳೆ ಅಲ್ಲಿ ಹೋಗಿ ಈ ಪ್ರಧಾನಮಂತ್ರಿ ಮೋದಿಯವರೇ ಮತ್ತೆ ಪ್ರಧಾನಮಂತ್ರಿ ಆಗುತ್ತಾರೆ. ಹೀಗಾಗಿ ಅವರು ಹೋಗಿ ಏನ್ ಮಾಡೋದೈತಿ, ಇದೊಂದು ಸಲ ಇವ್ರಿಗೆ ಲಾಸ್ಟ್ ಕೊಟ್ಟು ಬಿಡೋಣ ಅಂತ ವಿಚಾರ ಸಹ ಕೆಲವು ಹಿಂದೂ ಸಂಘಟನೆ ಮುಖಂಡರು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು.
ಓಕೆ, ಆ ಇನ್ನು ಈ ಬಾರಿ ಎಲ್ಲ ಸಚಿವರುಗಳಿಗೆ ನೀವೇ ಹೇಳಿದಾಗೆ ಟಾಸ್ಕ್ ಕೊಟ್ಟಿದ್ದಾರೆ. ಅವರ ಸಂಬಂಧಿಕರು, ಮಕ್ಕಳು, ಸಹೋದರಿ ಈ ತರದವ್ರನ್ನ ನಿಲ್ಸ್ಬಿಟ್ಟು ಶತಾಯಗತಾಯ ಅವ್ರು ಗೆದ್ಕೊಂಡ್ ಬರ್ಲೇಬೇಕು, ಇಲ್ಲ ಅಂತ ಅಂದ್ರೆ ಫಲಿತಾಂಶದ ನಂತರ ಸರ್ಕಾರದಲ್ಲಿ ಬದಲಾವಣೆ ಆಗೋ ಸಾಧ್ಯತೆ ಇದೆ, ಸಚಿವ ಸ್ಥಾನಗಳು ಕೂಡ ಬದಲಾಗ್ಬೋದು ಅನ್ನೋದು ಒಂದು ಮಾತು ಕೇಳಿ ಬರ್ತಿದೆ. ಈ ನಿಟ್ಟಿನಲ್ಲಿ ಶಿವಾನಂದ ಪಾಟೀಲ್ ಅವರಿಗೆ ತಮ್ಮ ಮಗಳ ಗೆಲುವು ಎಷ್ಟು ಮುಖ್ಯ, ಎಷ್ಟು ಪ್ರತಿಷ್ಠೆ?
ಅವರು ಬಹಳಷ್ಟು ಪ್ರತಿಷ್ಠೆಯಾಗಿ ತಗೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಫಸ್ಟ್ ಹೆಸರು ಈ ಘೋಷಣೆ ಆಗೋದ್ರಿಂದ ಇಲ್ಲಿವರೆಗೂ ಸಹ ಅವರು ಸಾಕಷ್ಟು ಏನು ದೆಹಲಿಯವರೆಗೆ ಮತ್ತು ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳೋದು ಎಲ್ಲರಿಗೂ ಬೇರೆಯಾಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಅದು ಬಹಳಷ್ಟು ಗೌಪ್ಯವಾಗಿಟ್ಟಿದ್ರು. ಯಾಕಂದ್ರೆ ಮೊದಲು ಮೊದಲು ಎಲ್ಲರೂ ಐದು ವರ್ಷಗಳ ಹಿಂದಿನಿಂದ ವೀಣಾ ಕಾಶಪ್ಪನವರೇ ಮತ್ತೆ ಆಕಾಂಕ್ಷಿ ಮತ್ತೆ ಅವರೇ ಸ್ಪರ್ಧೆ ಆಗ್ತಾರ, ಈ ಬಾರಿ ಸಾಕಷ್ಟು ಅನುಕೂಲ ಇದೆ ಅಂತ ಕೇಳ್ಬರ್ತದೆ. ಕೊನೆಯ ಗಳಿಗೆಯಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ ಅಥವಾ ಹೆಚ್ಚು ಕಡಿಮೆ ಒಂದು ತಿಂಗಳಿನಲ್ಲಿ ಇದು ಎಲ್ಲ ಬದಲಾವಣೆ ಮಾಡ್ಬಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಏನು ವೀಣಾ ಕಾಶಪ್ಪನವರು ಸಾಕಷ್ಟು ವಿರೋಧ ಮಾಡಿದ್ರು, ಇದು ಮಾಡಿದ್ರು. ಆದ್ರೂ ಸಹ ಅವರಿಗೆ ಪ್ರಚಾರಕ್ಕೆ ಬರೋದು ಕಡಿಮೆ ಮಾಡಿದ್ದಾರೆ. ಆದ್ರೂ ಅವ್ರ ಪತಿ ಎಲ್ಲ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಮುಖಂಡರು ಮಾಡ್ತಾರೆ, ಆ ಮಾತು ಸರಿ. ಈಗ ಈ ಪ್ರತಿಷ್ಠೆಯಾಗಿ ತಗೊಂಡ ನಂತರ ಏನು ಶಿವಾನಂದ ಪಾಟೀಲ್ ಅವರು ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಕಾಂಗ್ರೆಸ್ ಇಂದ ಏನು ಕಳೆದ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಇಂದ ಬಿಟ್ಟು ಹೋಗಿದ್ದ ಆ ಬಿಂಡಾಯ ಬಂಡಾಯ ಆಗಿರುವಂತ ಭಿನ್ನಮತ ಹೊಂದಿರುವಂತ ಅವರೆಲ್ಲನೂ ಕರೆತಂದು ಬರ್ತಿದ್ದಾರೆ. ಉದಾಹರಣೆಗೆ ನಿಮಗೆ ನಾನು ಈ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಹೇಳ್ಬೇಕಂದ್ರೆ ಏನು ಎಚ್ I Meti ಈಗ ಶಾಸಕರಿದ್ದಾರೆ. ಆ ಹಿಂದೆ ವಿಧಾನಸಭೆಯಲ್ಲಿ ಮಲ್ಲಿಕಾರ್ಜುನ್ ಚರಂತಿಮಠ ಅಂದ್ರೆ ಅವರು ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಬಿಜೆಪಿ ಮುಖಂಡರು, ಅವರು ಸೋದರು ಮಲ್ಲಿಕಾರ್ಜುನ್ ಚರಂತಿಮಠ ಇದ್ರು. ಅವರನ್ನು ಏನು ಬಂಡಾಯ ಆಗಿ ಪಕ್ಷ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ಬಂಡಾಯ ಮಾಡಿ ಕಳೆದ ಒಂದ್ಸಲ ಪಕ್ಷೇತರಾಗಿದ್ರು. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ಅವರು ಸೋತರು. ಆದ್ರೆ ಹ್ಮ್ ಆ ಈ ನಿಟ್ಟಿನಲ್ಲಿ ಅವರನ್ನು ಶಿವಾನಂದ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ತೆರೆದುಕೊಂಡ ಮೂಲಕ ಜೊತೆಗೆ ಮತ್ತು ಅವರು ಬಿಜೆಪಿ ಮುಖಂಡರು ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ತರುವ ಜೊತೆಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವರು ವಿರೋಧ ಮಾಡಿದ್ರು ಸಹ ಅವರನ್ನು ಸತ್ಯಾಗ್ರಹ ತೆಗೆದುಕೊಂಡು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ತೇರದಾಳ ಮತಕ್ಷೇತ್ರದಲ್ಲೂ ಸಹ ವಿಧಾನಸಭೆಯಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರ ನಿಂತಿದ್ರು ಡಾಕ್ಟರ್ ಪದ್ಮಜಿತ್ ನಾಡಗೋಡ್ ಅಂತ. ಅವರನ್ನು ಸಹ ಅಲ್ಲಿ ತೇರದಾಳ ಮತಕ್ಷೇತ್ರದಲ್ಲಿ ಅಲ್ಲಿ ಮೊನ್ನೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ she ಅವರು ಬಂದಾಗ ಅವರ ಸಮ್ಮುಖದಲ್ಲಿ ಆ ಒಂದು ಆಮ್ ಆದ್ಮಿ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿರುವಂತ ಮತ್ತು ಬಂ ಬಿಜೆಪಿ ಪಕ್ಷದ ಬಂಡಾಯ ಇರುವಂತ ಅವರೆಲ್ಲನೂ ಕರೆಸಿ ಒಗ್ಗೂಡಿಸಿ ಪಕ್ಷಕ್ಕೆ ಸೇರ್ಪಡೆಗಳು ಮಾಡ್ತಿದ್ದಾರೆ. ಇದು ಅವ್ರಿಗೆ ಯಾಕೆಂದ್ರೆ ಅವ್ರಿಗೆ ಪ್ರತಿಷ್ಠೆ ಆಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಟಾಸ್ಕ್ ಕೊಟ್ಟಿದ್ದಾರೆ, ಸತ್ಯಾಗ್ರಹ ಏನಾದ್ರು ಮಾಡಿ ನಾನು ಗೆಲುವನ್ನ ತಂತ್ರ ಮಾಡಬೇಕು, ಆ ಏನೋ ಎಲ್ಲಾನು ಎಲ್ಲ ರೀತಿಯಿಂದ ಆರ್ಥಿಕವಾಗಿ ಮತ್ತು ಏನು ಒಂದು ಸಾಮಾಜಿಕವಾಗಿ ಜೊತೆಗೆ ಎಲ್ಲ ರೀತಿಯಿಂದ ನಾವು ತಂತ್ರ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ತರ ಮಾಡಿದ್ದಾರೆ. ಪ್ರತಿಷ್ಠೆ ಮಾತ್ರ ತಗೊಂಡಿದ್ದಾರೆ. ಈ ಅದು ಗೆಲ್ಲುವ ಆ ಗೆಲುವು ಯಾವ ರೀತಿ ಇದೆ ಎಂಬುದನ್ನು ಜೂನ್ ನಾಲ್ಕರ ನಂತರ ನಮಗೆ ತಿಳಿದು ಬರುತ್ತದೆ.
ಹ್ಮ್ ಓಕೆ, ಸಿದ್ದರಾಮಯ್ಯ ಅವರ ಪ್ರಭಾವ ಈ ಅಂದ್ರೆ ಜಿಲ್ಲೆಯಲ್ಲಿ ಎಷ್ಟಿದೆ? ಏನಾದ್ರೂ ಪರಿಣಾಮ ಬೀರುತ್ತಾ ಅವರ ವೈಯಕ್ತಿಕ ಪ್ರಭಾವ?
ಸಿದ್ದರಾಮಯ್ಯ ಅವರ ಪ್ರಭಾವ ಈ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಪ್ರಮುಖವಾಗಿ ಕುರುಬರು ಸಮುದಾಯದಲ್ಲಿ ಇದ್ದವರು. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕುರುಬರು ಜನಾಂಗ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಮತ್ತೆ ಅವರು ಈ ಲೋಕಸಭಾ ಮತಕ್ಷೇತ್ರದಲ್ಲಿ ಕೆಲವು ಕಡೆ ನಿರ್ಣಾಯಕರು ಇದ್ದಾರೆ. ಅದೇ ಅಲ್ಲದೆ ನಮ್ಮ ಬಾದಾಮಿ ಮತಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡಿ ಇಲ್ಲೇ ವಿರೋಧ ಪಕ್ಷದ ನಾಯಕರಾಗಿ ಅವಕಾಶ ಮಾಡಿಕೊಟ್ರು. ಹೀಗಾಗಿ ಬಾದಾಮಿಯಲ್ಲಿ ಇರುವಂತ ಈಗ ಸಚಿವ ಶಾಸಕರೇನಿದ್ದಾರೆ ಅವರು ಕುರುಬ ಸಮಾಜದವರು. ಬಾಗಲಕೋಟೆ ಮತದ ಮತಕ್ಷೇತ್ರದ ಏನು ಶಾಸಕರಿದ್ದಾರೆ ಎಚ್ ಎಂ ಟಿ ಅವರು ಕುರುಬ ಸಮಾಜದವರು. ಹೀಗಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕುರುಬ ಸಮಾಜದ ಏನು ಒಂದು ಮತದಾರರು ಸಾಕಷ್ಟು, ಅದು ಸಿದ್ದರಾಮಯ್ಯನವರ ಪ್ರಭಾವ ಬೀರುವ ಒಂದು ಸಾಧ್ಯತೆ ಇದೆ.
ಓಕೆ, ಕಳೆದ ಬಾರಿ ನರೇಂದ್ರ ಮೋದಿ ಅವರಿಗೆ ಮತ್ತೊಂದು ಅವಕಾಶ ಕೊಡ್ಬೇಕು ಅಂತ ಜನ ಅಂದ್ಕೊಂಡಿದ್ರು, ಪುಲ್ವಾಮಾ ಘಟನೆ ಕೂಡ ಆಗಿತ್ತು. ಈ ಸಂದರ್ಭದಲ್ಲಿ ವೀಣಾ ಕಾಶಪ್ಪನವರು ಹೆಚ್ಚು ಒಂದ್ ಶ್ರಮ ಹಾಕಿಲ್ಲ, ಹಾಗ್ ನೋಡಕ್ ಹೋದ್ರೆ ಅದನ್ನ ಅವರೇ ಹೇಳ್ಕೊಳ್ತಾರೆ. ಅಂದ್ರೆ ಸೋಲ್ತೀವಿ ಅನ್ನೋದು ಅವ್ರಿಗೊಂದ್ ಮೊದ್ಲೇ ಅನ್ಸಿತ್ತು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ. ಅಂತ ಸಂದರ್ಭದಲ್ಲಿ ಸುಮಾರು ನಾಲ್ಕು ಲಕ್ಷ ತೊಂಬತ್ ಸಾವಿರ ಓಟನ್ ತಗೊಂಡಿದ್ದಾರೆ ಅವರು. ಇವ್ರು ತಗೊಂಡಿದ್ದು ಬಹುಶಃ ಆರು ಅರವತ್ತೇನೋ ಅದ್ರ ಚಿಲ್ಲರೆ ತಗೊಂಡಿದ್ದಾರೆ. ಇಷ್ಟು ಅಂದ್ರೆ ಆ ಅಂತರವನ್ನ ಗಮನಿಸಿದ್ರೆ ಈ ಬಾರಿ ನಿಮ್ಗೆ ಅನ್ಸುತ್ತಾ ನರೇಂದ್ರ ಮೋದಿ ಅಲೆ ಕಳೆದ ಬಾರಿ ಅಷ್ಟೇ ಇದೆ ಅಂತ? ಮತ್ತೆ ಕಾಂಗ್ರೆಸ್ ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಸ್ವಲ್ಪ ಉತ್ಸಾಹದಲ್ಲಿದ್ಯಾ ಅಥವಾ ತನ್ನ ಶಕ್ತಿಯನ್ನ ವೃದ್ಧಿಸ್ಕೊಂಡು ಹೋರಾಟಕ್ಕೆ ಇಳಿದಿದೆ ಅಂತ ಅನ್ಸುತ್ತಾ? ಈ ಮತ ಪ್ರಮಾಣವನ್ನ ಗಮನಿಸ್ತಾ ಇದ್ರೆ ಏನ್ ಅನ್ಸುತ್ತ ನಮ್ಗೆ?
ಕಳೆದ ಬಾರಿಗಿಂತೂ ಈ ಬಾರಿ ಸಾಕಷ್ಟು ವ್ಯತ್ಯಾಸ ಆಗಿದೆ ಬಿಜೆಪಿಯಲ್ಲಿ. ಯಾಕಂದ್ರೆ ನಾನು ಆವಾಗ ಹೇಳಿದೆ, ಈ ಬಿಜೆಪಿ ಶಾಸಕರು ಬದಲಾವಣೆ ಇದ್ದಾರೆ, ಈಗೆಲ್ಲ ಕಾಂಗ್ರೆಸ್ ಶಾಸಕರಿದ್ದಾರೆ, ಅವರು ಸಚಿವರಿದ್ದಾರೆ, ಅವ್ರ ಆಡಳಿತ ಇದೆ. ಸರಿ, ಬಿಜೆಪಿ ಸಚಿವರಿದ್ದು ಶಾಸಕರಿದ್ದು ಅವ್ರ ಸರ್ಕಾರ ಇತ್ತು, ಅವ್ರ ಆಡಳಿತ ಇತ್ತು. ಹೀಗಾಗಿ ಸ್ವಲ್ಪ ಪ್ರಭಾವ ಬೀರಿತ್ತು. ಈ ಸಲ ಮೋದಿ ಅವರ ಪ್ರಭಾವ ಇದ್ರು ಸಹ ಆ ಕಳೆದ ಬಾರಿ ಏನು ಚುನಾವಣೆ ಇತ್ತಲ್ಲ ಆ ಚುನಾವಣೆ ಹೋಲಿಕೆ ಈ ಬಾರಿ ಅವರ ಹವಾ ಕಡಿಮೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಯಾಕಂದ್ರೆ ಈಗ ಪ್ರಮುಖವಾಗಿ ಹಿಂದೆ ಕಾಂಗ್ರೆಸ್ ಸೋಲಬೇಕಾದ್ರೆ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಶಾಸಕರೇ ಕಾರಣ ಆಗಿತ್ತು. ಯಾಕಂದ್ರೆ ಈ ಬಿಜೆಪಿ ಸಂಸದರಾಗಿರುವಂತ ಪಿ ಸಿ ಗದ್ದಿಗೌಡರು ಎಲ್ಲ ಕಾಂಗ್ರೆಸ್ ಮುಖಂಡರ ಜೊತೆ, ಎಲ್ಲ ಜೊತೆ, ಎಲ್ಲ ಎಲ್ಲ ಬಿಜೆಪಿ ಮುಖಂಡರು ಅವರು ಏನಂದ್ರೆ ಜಾತ್ಯತೀತ ವ್ಯಕ್ತಿ ಇದ್ದರು. ಅವ್ರು ಯಾವುದೇ ಅಂದ್ರೆ ಯಾವುದೇ ಪಕ್ಷ ಇದ್ರು ಅವರು ಎಲ್ಲರೂ ಸಹನೆಯಿಂದ ಸಹಜ ಆಗಿರ್ತಾರ, ಯಾವುದೇ ತೊಂದರೆ ಮಾಡಲ್ಲ. ಇವರೇ ಇರ್ಬೇಕಂತ ಕಾಂಗ್ರೆಸ್ ಪಕ್ಷದವರು ಸಹ ಅವ್ರಿಗೆ ಬೆಂಬಲ ಮಾಡಿದ ಘಟನೆ ಅದು ವಿಶ್ಲೇಷಣೆ ಹೋದ ಕಳೆದ ಚುನಾವಣೆ ತಿಳಿದು ಬರ್ತದೆ. ಈ ಬಾರಿ ಅಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಈ ಬಾರಿ ಸಿದ್ದರಾಮಯ್ಯ ಅವರು ಟಾಸ್ಕ್ ಕೊಟ್ಟಿದ್ದು ಮತ್ತೆ ಉಸ್ತುವಾರಿ ನಮ್ಮ ಜಿಲ್ಲೆಯಲ್ಲಿ ಆರ್ ಬಿ ತಿಮ್ಮಪ್ಪ ಮತ್ತು ಏನು ಶಿವಾನಂದ ಜವಳಿ ಅವರು ಅವರು ಸಚಿವರಿದ್ದಾರೆ. ಈ ಸಚಿವರಿಗೆ ಅಲ್ಲದೆ ಈಗ ಕೆ ಎನ್ ರಾಜ ಅವರು ಸಚಿವರು, ಸಹಕಾರ ಸಚಿವರು, ಅವರು ಸಹ ಬಾಗಲಕೋಟೆ ಜಿಲ್ಲೆಯ ಲೋಕಸಭಾ ಚುನಾವಣೆ ಉಸ್ತುವಾರಿಯಾಗಿ ನಿಯೋಗ ಮಾಡಿದ್ದಾರೆ. ಹೀಗೆ ಮೂರು ಸಚಿವರನ್ನು ಇಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಬಿಟ್ಟಿದ್ದಾರೆ. ಗತೆ ಏನಾದರೂ ಮಾಡಿ ನೀವು ಈ ಬಾರಿ ಗೆಲ್ಲಿಸಬೇಕನ್ನೋ ಉದ್ದೇಶದಿಂದ ಈ ತರ ಎಲ್ಲ ತಂತ್ರ ಮಾಡ್ತಾರೆ.
ಓಕೆ ಓಕೆ, ನಿಮಗೆ ಏನ್ ಅನ್ಸುತ್ತೆ ವೈಯಕ್ತಿಕವಾಗಿ ಆನಂದ್ ಅವ್ರೆ, ಯಾರ ಕಡೆಗೆ ಮತದಾರ ಹೆಚ್ಚು ಒಲವಿರಬಹುದು ಅಂತ ಅನ್ಸುತ್ತೆ ಈ ಕ್ಷಣಕ್ಕೆ?
ಈ ಕ್ಷಣಕ್ಕೆ ನೋಡಿದರೆ ಹವಾ ಇರೋದು ಮಾತ್ರ ಕಾಂಗ್ರೆಸ್. ಯಾಕಂದ್ರೆ ಕಳೆದ ನಿನ್ನೆ ರಾತ್ರಿ ಅಷ್ಟೇ ಒಂದು ಸಿದ್ದರಾಮಯ್ಯ, ಡಿ ಕೆ she ಎಲ್ಲ ಶಾಸಕರು, ಸಚಿವರು ನಡುವೆ ಒಂದು ಬೃಹತ್ ಸಮಾವೇಶ, ಈ ಕಾಂಗ್ರೆಸ್ ಪಕ್ಷದ ಸಮಾವೇಶ ನಡೆಯಿತು. ಅಭ್ಯರ್ಥಿ ಪರವಾಗಿ ಪ್ರಚಾರ ಆಯ್ತು. ಆ ಪ್ರಚಾರದಲ್ಲಿ ಸಾಕಷ್ಟು ಜನಸಂಖ್ಯೆ ಬಂದಿದ್ರು, ಏನೋ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹೆಚ್ಚು ಜನ ಬಂದಿದ್ರು. ಆ ಹೀಗಾಗಿ ಆ ಇದು ನೋಡಿದರೆ ಮತ್ತು ಇವ್ರೇನು ಶಿವಾನಂದ ಪಾಟೀಲ್ ಅವರ ತಂತ್ರ ನೋಡಿದರೆ ನನಗೆ ಈ ಬಾರಿ ಸ್ವಲ್ಪ ಕಾಂಗ್ರೆಸ್ಗೆ ಹೆಚ್ಚಿದೆ. ಅಂದ್ರೆ ಈ ಹವಾ ಮೇಂಟೆನ್ಸ್ ಮತ್ತು ಈ ತಂತ್ರಗಳು ನೋಡಿದರೆ ಕಾಂಗ್ರೆಸ್ ಪರವಾಗಿದೆ ಅಂತ ತೋರಿಸ್ತಾ ಇದೆ. ಆದ್ರೆ ಅದೇ ಅಷ್ಟೇ ಪರವಾಗಿ ಮತ್ತಿದು ಏನು ಈ ಹಿಂದೂ ಸಂಘಟನೆ ಒಳೊಳಗೆ ಒಳೊಳಗೆ ಕೆಲಸ ಮಾಡ್ತಾ ಇದೆ.
ಓಕೆ ಹಾ ಹ್ಮ್
ಅದು ಒಳೊಳಗೆ ಕೆಲಸ ಏನಾದ್ರೂ ಪರಿಣಾಮ ಬಿತ್ತು ಅಂದ್ರೆ ಈ ಕಾಂಗ್ರೆಸ್ಗೆ ಆ ಸ್ವಲ್ಪ ತೊಂದರೆ ಆಗುತ್ತೆ. ಆದ್ರೆ ಈ ಕಳೆದ ಬಾರಿ ಒಂದೂವರೆ ಲಕ್ಷ ಒಂದು ಲಕ್ಷ ನಲವತ್ತು ಲಕ್ಷ ಹೆಚ್ಚು ಗದ್ದಿಗೌಡರನ್ನು ಓಟ್ ತಗೊಂಡ್ರು. ಆ ಅಷ್ಟು ಪ್ರಮಾಣಷ್ಟು ಈ ಬಾರಿ ಓಟ್ ತಗೋಲ್ಲ. ಆ ಅಕಸ್ಮಾತ್ ಜಯ ಗಳಿಸಿದ್ರು ಸಹ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಇಷ್ಟು ಮೂಲಕ ಜಯ ಗಳಿಸ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆ ನೋಡೋಣ ಜೂನ್ ನಾಲ್ಕು ನಂತರ ಏನಾದ್ರು ಒಂದು ಚಿತ್ರಣ ಕಂಡು ಬರುತ್ತೆ.
ಓಕೆ ಹೌದು ಹೌದು. ಈಗ ಹಾ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಎರಡನೇ ಹಂತದ ಮತದಾನ ನಡೆಯೋ ಹೊತ್ತಿಗೆನೆ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಕೂಡ ಹೆಚ್ಚು ಚರ್ಚೆ ಆಗ್ತಿರೋದ್ರಿಂದ ಇದೇನಾದ್ರೂ ಪರಿಣಾಮ ಬೀರ್ಬೋದಾ? ಮತ್ತು ನೇಹಾ ಹತ್ಯೆ ಪ್ರಕರಣ ನೀವ್ ಹೇಳ್ತಾ ಇದ್ದೀರಿ ಪದೇ ಪದೇ ಹಿಂದೂ ಸಂಘಟನೆಗಳು ಹೆಚ್ಚು ಸ್ಟ್ರಾಂಗ್ ಆಗಿ ಇಲ್ಲಿ ಇದಾವೆ ಅಂತ ಹೇಳ್ತಿರೋ ಕಾರಣಕ್ಕೆ ಇದೇನಾದ್ರೂ ಪರಿಣಾಮ ಬೀರುತ್ತಾ ನೇಹಾ ಹತ್ಯೆ ಮತ್ತು ಪ್ರಜ್ವಲ್ ಇವರ ಮೈತ್ರಿ?
ಮೊನ್ನೆದಾಗಿ ಪ್ರಜ್ವಲ್ ವಿಷಯ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಜ ಬಾಗಲಕೋಟೆ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಪ್ರಭಾವ ಇಲ್ಲ, ಕಡಿಮೆ. ಜೆ ಡಿ ಎಸ್ ಹಿಂದೆ ಯಾವಾಗೂ ಏನು ಸ್ಪರ್ಧೆ, ಈಗ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೆ ಒಂದು ಬಾರಿ ಜೆ ಡಿ ಎಸ್ ಸ್ಪರ್ಧೆ ಮಾಡೋದು ಬಿಟ್ರೆ ಮತ್ತೆ ಸ್ಪರ್ಧೆ ಮಾಡಿಲ್ಲ. ಮತ್ತೆ ಅದೇನು ಆ ಆಟಕ್ಕೊಂಟು ಲೆಕ್ಕ ಅನ್ನೋ ರೀತಿಯಲ್ಲಿ ಇತ್ತು. ಮತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಬದಾಮಿ ಮತಕ್ಷೇತ್ರ ಮಾತ್ರ ಅವ್ರಿಗೆ ಹೆಚ್ಚಿತ್ತು, ಮತ್ತೆ ಬೇರೆ ಮತಕ್ಷೇತ್ರದಲ್ಲಿ ಅವರು ಕ್ಯಾಂಡಿಡೇಟ್ ಹೆಚ್ಚು ಹಾಕಿದ್ದಿಲ್ಲ, ಅದ್ರ ಬಗ್ಗೆ ಹೆಚ್ಚು ಉತ್ಸಾಹ ತೋರಿಸಿದ್ದಿಲ್ಲ. ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಪ್ರಭಾವ ಕಡಿಮೆ ಇದ್ರೂ ಸಹ ಕೆಲವೊಂದು ಜೆ ಡಿ ಎಸ್ ಮುಖಂಡರು ಬಿಜೆಪಿ ಜೊತೆ ಬಂದಿದ್ದಾರೆ. ಅದು ಅದು ಏನು ಅಷ್ಟೊಂದು ಅವ್ರಿಗೆ ಅವ್ರಿಗೆ ಅಂತರ ಅದು ಕಾಯ್ಕೊಳ್ಳುವಂತ ಸ್ಥಿತಿ ಇದೆ. ಹೀಗಾಗಿ ಅದು ಜೆ ಡಿ ಎಸ್ ಅಷ್ಟೊಂದು ಪರಿಣಾಮ ಇರಲ್ಲ. ಆದ್ರೆ ಈ ಪ್ರಜ್ವಲ್ ಪಂಡ ವಿಚಾರವಾಗಿ ಆ ಈಗ ಸ್ವಲ್ಪ ಮುಜುಗರ ಉಂಟಾಗಿರೋ ಮಾತ್ರ ಸಾಧ್ಯ. ಯಾಕಂದ್ರೆ ಬಿಜೆಪಿ ಅವರು ಸಾಕಷ್ಟು ಇಲ್ಲಿ ಆ ಸಂಖ್ಯೆಯಲ್ಲಿದ್ದಾರೆ ಮತ್ತು ಸಂಘಟನೆ ಸಾಕಷ್ಟಿದೆ. ಹೀಗಾಗಿ ಅವರ ನಡುವೆ ಸಮ ಏನೋ ಒಂದು ಅಂತರ, ಅವರು ಅವರು ಸ್ವಲ್ಪ ಮುಸುಕಿನ ಒಳಗೊಳಗೆ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸ್ತಾರೆ, ಬಹಿರಂಗ ಮಾತು ಏನು ಮಾಡ್ತಾ ಇಲ್ಲ. ಹೀಗಾಗಿ ಇದೊಂದು ತೊಂದರೆ ನಡೆದಿದೆ. ಈ ನಿಟ್ಟಿನಲ್ಲಿ ಅವರು ಈ ಹುಬ್ಬಳ್ಳಿ ನೇಹ ಪ್ರಕರಣ ತೆಗೆದುಕೊಂಡು ಅವರು ಪ್ರತಿಭಟನೆ ಮಾಡಿದ್ರು. ಏನು ಇಡೀ ಇತ್ತೀಚೆಗೆ ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ರು. ಮತ್ತು ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಎರಡು ಸಲ ಪ್ರತಿಭಟನೆ ಮಾಡಿದ್ರು.
ಹ್ಮ್
ಮತ್ತೆ ಯಾರೇ ಮುಖಂಡರು ಬಂದ್ರು, ಯಾವುದೇ ಪ್ರೆಸ್ ಮೀಟ್ ಮಾಡಿದ್ರು, ಏನೇ ಹೇಳಿದ್ರು, ಯಾವುದೇ ಹೇಳಿಕೆ ಕೊಟ್ಟರು ನೇಹ ಹತ್ಯೆ ಪ್ರಕರಣ ಮಾತ್ರ ಅವ್ರು ತಗೊಂತಾರೆ. ಇತ್ತೀಚೆಗೆ ಮೋದಿ ಅವರು ಬಂದಿದ್ರು, ಅವರು ಸಹ ಅದೇ ಅದ್ರಿಗೆ ಎರಡು ದಿವಸದಿಂದ
ಹೌದು ಹೌದು ಹಾ ನರೇಂದ್ರ ಮೋದಿ ಅವರು ಜಿಲ್ಲೆಗೆ ಬಂದಿರೋದು ಏನಾದ್ರೂ ಬಲ ಕೊಡತ್ತಾ ಈ ಬಾರಿ?
ಅದು ನರೇಂದ್ರ ಮೋದಿ ಅವರು ಪ್ರತಿ ಸಲ ಚುನಾವಣೆ ಸಂದರ್ಭದಲ್ಲಿ ಹೇಗೆ ಆಗ್ತಿತ್ತು ಅಂದ್ರೆ, ಆ ಈಗ election ಇನ್ನು ಮೂರು ದಿವಸ ಇರ್ತಿತ್ತು, ಲಾಸ್ಟ್ ಲಾಸ್ಟಿಗೆ ಇವರು ಬಂದು ಪ್ರಚಾರ ಮಾಡಿ ಅದು ಬಿರುಗಾಳಿ ಎಬ್ಬಿಸ್ಕೊಡ್ತಿದ್ರು. ಈ ಬಾರಿ ಇವರು ಬಂದಿದ್ದಾರೆ, ಆದ್ರೆ ಇನ್ನೂ ಪ್ರಚಾರ ಒಂದು ವಾರ ಒಂದು ವಾರದಲ್ಲಿ ಅಂತರ ಇದೆ. ಈ ಒಂದು ವಾರ ಅಂತರದಲ್ಲಿ ಜನ ಮರೆತು ಹೋಗುವಂತ ಸಾಧ್ಯತೆ ಇತ್ತು ಅಂತ ಕೇಳಿ ಬರ್ತಾ ಇದೆ.
ಹ್ಮ್
ಈಗ ಕಳೆದ ಸಲ ಏನಾಗಿತ್ತು, ಈಗ ಮೇ ಏಳಕ್ಕಿತ್ತು ಮತ ಇತ್ತಂದ್ರೆ, ವೋಟಿಂಗ್ ಇತ್ತಂದ್ರೆ ಅವರು ಮೇ ಐದಕ್ಕೆ ಬಂದ್ಬಿಡ್ತಾರೆ. ಅಂದ್ರೆ ಎರಡು ಲಾಸ್ಟ್ ಲಾಸ್ಟ್ ಆರು ಐದು ನಾಲ್ಕು ಐದು ಬಂದ್ಬಿಡ್ತು, ಅದು ಸ್ವಲ್ಪ ಹವಾ ಇದ್ಬಿಡ್ತು.
ಹ್ಮ್
ಈ ಬಾರಿ ಮೇ ಏಳಕ್ಕಿದ್ರೆ ಅವರು ಒಂದು ವಾರ ಹಿಂದೆ ಬಂದು ಹೋಗಿದ್ದಾರೆ. ಈಗ ಆ ಅಂತರ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ವಿಚಾರ ಮತ್ತು ವಿಶ್ಲೇಷಣೆ ಮಾಡಲಾಗುತ್ತೆ.
ಓಕೆ ಓಕೆ ನೋಡೋಣ ಆನಂದ್ ಅವರೇ, ಕಾದ್ ನೋಡೋಣ ಜೂನ್ ನಾಲ್ಕರ ತನಕ ಏನಾಗತ್ತೆ ಅಂತ. ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನ ನಮ್ ಜೊತೆಗೆ ನೀವು ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ, ತಮ್ಮ ಸಮಯಕ್ಕಾಗಿ. ನಮಸ್ಕಾರ. ಆತ್ಮೀಯರೇ, ಇದಾಗಿತ್ತು ಈಗಿನ ಲೋಕ ಅಖಾಡ ಚುನಾವಣಾ ಚರ್ಚೆ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.